ಫುಲ್ಲು ಈ ಥರ ಕೆಲ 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 ಅಂತ ಸೌಂಡ್ ಬರ್ತಿತ್ತು ಗಾಡಿ ರನ್ನಿಂಗಲ್ಲಿ ಇರ್ಬೇಕಾರೆ. ಅದಕ್ಕೆ ಒಂದು ಜಾದು ಮಾಡೋಣ ಅಂತ ಹೇಳಿ ಸಣ್ಣದೊಂದು ಜಾದು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಜಾದು ಏನೋ ಅಂತೇಳಿ ಮಾಡಿ ಆಮೇಲೆ ಹೇಳ್ತೀನಿ ನಿಮಗೆ. Let's go. First ಇದು ಪಿನ್ ತಕ್ಕೋಬೇಕು, ಕೆಳಗಡೆ ಎಲ್ಲ ಐತೆ ಇದು. ಈ ಪಿನ್ ತಕ್ಕೊಂಡು ಈ ರಾಡ್ ಮೇಲೆ ತಕ್ಕೊಂಡು ಆಮೇಲೆ ಏನೇನು ಮಾಡ್ತೀವಿ ಅನ್ನೋದನ್ನ ಮುಂದೆ ನೋಡಿ. ಹಾಂ, ಹುಷಾರಿಂದ ತಕ್ಕೋಬೇಕು. ಇದರಲ್ಲಿ ಸ್ಪ್ರಿಂಗು ಮತ್ತು ಬಾಲ್ಸ್ ಇರುತ್ತೆ ನೋಡಿರಿ, ಮಿಸ್ ಆದರೆ ವರ್ಕ್ ಆಗಲ್ಲ ಸರಿಯಾಗಿ. ಈ ಥರ ಮತ್ತೆ ರಿಟರ್ನ್ ಇಟ್ಕೊಂಡು ಟೂ ಪೀಸ್ ಕರೆಕ್ಟ್ ಮಾಡಿ ಹೋಲ್ ಮಾಡ್ಕೊಂಡು ಇಟ್ಟು ಫುಲ್ ನೀಟಾಗಿ ಹಾಕ್ಬೇಕು. ಫುಲ್ಲು ಒಳಗಡೆ ಹೋಗುತ್ತೆ ನೋಡ್ರಿ. ಇವಾಗ ಟೂಬ್ ಇಲ್ಲಿದೆ, ಸೌಂಡ್ ಇಲ್ಲ. ಮುಂಚೆ ಸೌಂಡ್ ಬರೋದು, ಇವಾಗ ನೋಡ್ರಿ ಏನೂ ಸೌಂಡ್ ಇಲ್ಲ. ಈ ಥರದ್ದು ಏನಾದರೂ ಬ್ಲೇಡ್ ತಗೊಂಡು ನೀಟಾಗಿ ಹಿಂಗೆ ಕಟ್ ಮಾಡ್ಕೊಬಿಟ್ರಿ ಅಂದರೆ ಇದು ಕಾಣೋದು ಇಲ್ಲ, ಯಾರಿಗೂ ಗೊತ್ತಾಗಲ್ಲ, ಫುಲ್ ಈಸಿಯಾಗಿರುತ್ತೆ ನೋಡಿ. ಮನೇಲಿ ಯಾರಾದರೂ ಮಾಡಿದ್ರೆ ಮಾಡಿ ನೋಡಿ. ಮನೇಲೇ ಫುಲ್ ರಿಪೇರಿ ಮಾಡಿದ್ವಿ, ಫೈನಲಿ ಫುಲ್ ಕಂಪ್ಲೀಟೆಡ್ ನೋಡ್ರಿ. ಏನು ಒಳಗಡೆ ರಬ್ಬರ್ ಹಾಕಿರೋದು ಸಹ ಕಾಣಲ್ಲ. ಈ ಸೈಡು ಅಷ್ಟೇ, ಈ ಸೈಡು ಅಷ್ಟೇ ನೋಡ್ರಿ, ಎರಡು ಸೈಡು ರಬ್ಬರ್ ಹಾಕಿದ್ದೀವಿ. ಫುಲ್ ಚಿತ್ತಾಲ್ ಪತ್ತಾಲ್ ಜಗಮಗ ಜಗಮಗ ಯೂಹು ಸಟ್ ಪಟ್ ಡಡುಮ್. ಈ ಥರ ಹೊಸ ಹೊಸ ಐಡಿಯಾ ಬೇಕು ಅಂದರೂ ನಮ್ಮನ್ನು ಫಾಲೋ ಮಾಡಿ.
Y Y.